ಅದನ್ನ ಇಲ್ಲ, ಅದು ನಮ್ಮ ಕ್ಯಾಮ್ರಾ, ಇದು ನಿಮ್ಮ camera.
ಸೀದಾ ಕ್ಯಾಮ್ರಾ ನೋಡ್ತಾ ಇದ್ದೀನಿ. Right, okay okay, great.
ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ Ranjani Raghavan ಮೇಡಮ್ ಇದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ, ನೀವು?
ಆರಾಮಾಗಿದೆ ಮೇಡಮ್. ಮೇಡಮ್, ಮೊದಲನೇದಾಗಿ ನಿಮಗೆ ಕಂಗ್ರ್ಯಾಚುಲೇಷನ್ಸ್,
ಅದಕ್ಕೆ
ಗರ್ಭಿಣಿ ಆಗಿದ್ದೀರಲ್ಲ ಅದಕ್ಕೆ.
ಅಯ್ಯಯ್ಯೋ ನೋಡಿ, ಇವಾಗ ಇದನ್ನೇ ಇಟ್ಕೊಂಡು ಏನಾದರೂ ರೀಲ್ ಗಿಲ್ ಬಂದರೆ ಅದು ಇನ್ನೂ ಜನ ನೋಡ್ತಾ ಇರ್ತಾರೆ ನಂಬ್ಕೊಂಡು.
ಹ್ಞೂ. ಸಿನಿಮಾದಲ್ಲಿ, Kangaroo ಸಿನಿಮಾದಲ್ಲಿ ಗರ್ಭಿಣಿ ಕ್ಯಾರೆಕ್ಟರ್ ಮಾಡಿದ್ದಾರೆ ಮೇಡಮು. ಟ್ರೈಲರ್ ರಿಲೀಸ್ ಆಗಿದೆ, ನೋಡಿ ಹೇಗನ್ನಿಸ್ತು ಅಂತ ಅವ್ರಿಗೆ ಹೇಳಿ.
ನೀವು ಗರ್ಭಿಣಿ ಅಂತ ಹೇಳಿದ್ದಕ್ಕೆ, ಇದರಲ್ಲಿ ಗರ್ಭಿಣಿ ಪಾತ್ರ ಅಂದರೆ ಏನೋ ಕಷ್ಟಪಟ್ಕೊಂಡು ನಡೆಯೋದು, ಒಂದೇ ಕಡೆ ಕೂತಿರೋದು, ಊಟ ಮಾಡೋದು, ಅದೆಲ್ಲ ಏನೂ ಇಲ್ಲ.
ಹ್ಞೂ ಹ್ಞೂ.
She is a working woman, psychiatrist, and ಅವಳ ಗಂಡನ ಜೊತೆ ಸಮನಾಗಿ ನಿಂತ್ಕೊಂಡು ನಮ್ಮ ಸಿನಿಮಾದಲ್ಲಿ ಬರೋ ಕೇಸ್ಗೆ ಅವಳು ಜೊತೆಲಿರ್ತಾಳೆ. ಸೊ ಇವತ್ತಿನ ಸಮಾಜದ ಮಾದರಿ ಹೆಣ್ಣು ಅನ್ಬೋದು.
ಈಗ ನಿಮ್ಮನ್ನು ಸೀರಿಯಲಲ್ಲಿ ನೋಡ್ತಾ ಇದ್ವಿ, ಈಗ ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ. ಒಂದಾದ್ಮೇಲೆ ಒಂದು ಸಿನಿಮಾ ಮಾಡ್ತಾ ಇದ್ದೀರಾ, ಇದು 5ನೇ ಸಿನಿಮಾ ಅಂತ ಅನ್ಸುತ್ತೆ.
ಹೌದು.
ಕತೆ ಎಲ್ಲ ಬರೀತಾ ಇರ್ತೀರಾ, ಎಲ್ಲ ಮಾಡ್ತಾ ಇರ್ತೀರಾ. ಆ್ಯಸ್ ಎ ಹೀರೋಯಿನ್ ಆಗಿ ಅದು ತುಂಬ ಹೆಲ್ಪ್ ಆಗುತ್ತಾ ನಿಮಗೆ ಕತೆ ಚೂಸ್ ಮಾಡೋಕ್ಕೆ? ಗೊತ್ತಾಗ್ಬಿಡುತ್ತಾ ಇದು ಕತೆ ಚೆನ್ನಾಗಿದೆ ಚೆನ್ನಾಗಿಲ್ವಾ ಆ ಥರ?
ಹೋ, ಖಂಡಿತ ಗೊತ್ತಾಗತ್ತೆ. ಅಂದರೆ ರೈಟ್ರಾಗಿ ಕತೆ ಚೆನ್ನಾಗಿದೆಯಾ ಇಲ್ಲ ಅಂತ ಆ್ಯಕ್ಟ್ರ್ ಕೂಡ ಡಿಸೈಡ್ ಮಾಡ್ತಾರೆ. ಬಟ್ ಕಲಾವಿದರಿಗಿಂತ ದೊಡ್ಡದು ಕಂಟೆಂಟ್ ಅನ್ನೋದು ಒಂದು ಅರ್ಥ ಆಗುತ್ತೆ.
ಹ್ಞೂ.
ಅಂದರೆ ನನ್ನ ಪಾತ್ರದೇ ನಾನು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಇದು overall as a film, as a story ಏನು ಕನ್ವೆ ಮಾಡ್ತಾ ಇದೆ, ಈ ಥರದ ಒಂದು ಜಡ್ಜ್ಮೆಂಟ್ಗಳು ಸಿಗ್ಬೋದು ಅಂತ ನಂಗೆ ಅನ್ಸುತ್ತೆ.
ಹೆಂಗೆ ಒಪ್ಕೊಂತೀರಾ ಸಿನಿಮಾನ? ಅಂದರೆ ನಿಮ್ಮ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸಿನಿಮಾದ ಓವರ್ ಆಲ್ ಸ್ಟೋರಿ ತುಂಬ ಚೆನ್ನಾಗಿರುತ್ತೆ, ಬಟ್ ನಮ್ಮ ಕ್ಯಾರೆಕ್ಟ್ರು ನಮಗಷ್ಟು ಸ್ಯಾಟಿಸ್ಫೈ ಆಗಲ್ಲ, ಅಂದರೆ ಚಿಕ್ಕದು ಬಂದೋಗೋ ಥರ ಅಂತ ಅನ್ಸ್ಬಿಡುತ್ತೆ. ಕೆಲವೊಂದು ಸಲ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗ್ಬಿಡುತ್ತೆ, ಬಟ್ ಸಿನಿಮಾ ಸ್ಟೋರಿನೇ ನಮ್ಗೆ ಇಷ್ಟ ಆಗಲ್ಲ.
<laughs>
ಸೊ ನೀವು ಹೆಂಗೆ ಯಾವುದಕ್ಕೆ ಪ್ರಾಮುಖ್ಯತೆ ಕೊಡ್ತೀರಾ ಎರಡರಲ್ಲಿ?
ಒಂದು ಸಿನಿಮಾ ನಾವು ನಮ್ಮ ಕರಿಯರಲ್ಲಿ ಯಾವ ಗ್ರಾಫಲ್ಲಿ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನನ್ನನ್ನು ಸಿನಿಮಾದಲ್ಲಿ ಗುರುತಿಸ್ತಿರೋದೇ ದೊಡ್ಡದು ಅಂತ ಇರುವಾಗ ರಿಲೀಸ್ ಆಗೋ ಸಿನಿಮಾಗಳನ್ನ ಒಪ್ಕೋಬೇಕಾಗತ್ತೆ.
ಹ್ಞೂ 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 ಹ್ಞೂ
ಏ ಇಲ್ಲ, ಈ ತಂಡ ಪೂರ್ತಿ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡ್ತಾರಪ್ಪ ಅಂತ.
ಹ್ಞೂ ಹ್ಞೂ
ಸೊ ರಿಲೀಸ್ ಮಾಡ್ತಾ ಇರೋ ಸಿನಿಮಾಗಳು ಬಂದ ನಂತರ ನನಗೊಂದು ಪಾತ್ರ ಚೆನ್ನಾಗಿದೆ ಅಂತ, ಅದಾದ ನಂತರ ಒಳ್ಳೆ ಡೈರೆಕ್ಟ್ರು, ಅದಾದಮೇಲೆ ನನ್ನ ಮೇಲೆ ಸಿನಿಮಾ ಅಂತ ಪ್ರತಿಯೊಬ್ಬರ ಕಲಾವಿದ್ರ ಗ್ರಾಫು ಹಾಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಯಾವ ಸ್ಟೇಜಲ್ಲಿದ್ದೀನಿ ಅದ್ರ ಮೇಲೆ ತಕ್ಕನಂಗೆ ನಾನು ಡಿಸೈಡ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಯಾವ ಕತೆಗಳು ಬರೋದೇ ಕಡಿಮೆ ಅಂತ ಇರುವಾಗ ಎಲ್ಲರೂ ರಿಜೆಕ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗೆ ನೋಡಿದಾಗ ಸ್ವಲ್ಪ ಆದರೂ ಇವಾಗಿರೋ ತಕ್ಕ ಮಟ್ಟಕ್ಕೆ ನಾನು ಇವಾಗಿರೋದ್ರಲ್ಲಿ ಗುರ್ತಿಸ್ಕೊಂಡ್ರೆ ಬೆಟರು, ಅಟ್ಲೀಸ್ಟ್ ಇವಳು ಇದೇನೋ ಮಾಡ್ತಾಳೆ ಅಂತ.
ಹ್ಞೂ ಹ್ಞೂ
ಹಾಗೆ ಈಗ ಮುಂಚೆ ಥರ ಓಕೆ ಇವರು ಸಿನಿಮಾ ರಿಲೀಸ್ ಮಾಡ್ತಾರೆ ಅಂತ ಆ ಥರ ಒಪ್ಕೋತಾ ಇಲ್ಲ.
ಹ್ಞೂ.
ಆಫ್ಟರ್ Kangaroo I think ನನ್ನ ಪಾತ್ರಗಳು ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಒಪ್ಕೊಳ್ತೀನಿ ಅನಿಸುತ್ತೆ.
ನಿಮ್ಗೆ ಆ ಥರ ಆಗಿದೆಯಾ? ಯಾವ್ದಾದ್ರು ಸಿನಿಮಾ ಮಾಡಿ ಅದು ರಿಲೀಸ್ ಆಗದೆ ಇರೋದಾದ್ರೆ ಆಗಿದೆ ಆಗಿದೆಯಾ?
ಆಗಿದೆ ಆಗಿದೆ, ಖಂಡಿತ ಆಗಿದೆ.
ಅಂದರೆ ಈ 5 ಸಿನಿಮಾ ಲಿಸ್ಟಲ್ಲಿ ಇಲ್ಲ ಅದು.
ಅಫ್ಕೋರ್ಸ್ ಇಲ್ಲ, 5ನೇ ಸಿನಿಮಾ ಇದು ರಿಲೀಸ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಒಂದೆರಡು ಸಿನಿಮಾ ಶುರುವಾಗಿ ನಿಂತಿರೋದು ಒಂದು ಸಿನಿಮಾ ಇದೆ, ಹೇಳೇ ಬಿಡ್ತೀನಿ, ಸುಬ್ಬಾ ಸುಬ್ಬಿ ಅಂತ ಒಂದು ಸಿನಿಮಾ. ಮುಹೂರ್ತ ತುಂಬ ಗ್ರ್ಯಾಂಡಾಗಿ ಆಗಿತ್ತು, ಆಮೇಲೆ ಅದು ನಿಂತೋಯ್ತು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸಂಚಾರ್ ವಿಜಯ್ ಅವ್ರ ಜೊತೆಗೆ ಸಿನಿಮಾ ಮಾಡಬೇಕಿತ್ತು, ಪಾಪ ಆ ದುರಂತದಿಂದ ನಿಂತೋಯ್ತು, ಬೇರೆ ಕಾರಣ ಅಂತಲ್ಲ.
ಹ್ಮ್ ಹ್ಮ್
ಸೊ ಹಾಗೆ ಏನೇನೋ ಆಗ್ತಾ ಇರತ್ತೆ. ಕೆಲವೊಂದು ದುಡ್ಡಿರಲ್ಲ, ಪ್ರೊಡ್ಯೂಸರ್ ಏನೋ ಜೋಶಲ್ಲಿ ಶುರು ಮಾಡಿರ್ತಾರೆ.
ಹ್ಮ್ ಹ್ಮ್.
ಸೊ ಈ ಥರ ಎಲ್ಲ ಥರದ್ದು ಬಂದಿರುತ್ತೆ.
ಆ ಥರ ಸಿನಿಮಾ ನಿಂತೋದಾಗ ಹೇಗೆ ಅನ್ಸುತ್ತೆ ಅಂತ?
ಓ, ಭಾಳ ಬೇಜಾರಾಗತ್ತೆ.
ಹ್ಮ್ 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 <laughs>
ಕೆಲವೊಂದು ಸಲ ಏನಾಗತ್ತೆ ಗೊತ್ತಾ, ಚೆನ್ನಾಗಿಲ್ದೇ ಇದ್ರೆ ಒಳ್ಳೇದಾಯ್ತು ಬಿಡು ಅಂತ ನಾವು ಅಂದ್ಕೊಂಡಾಗ ಏನೋ ಚೆನ್ನಾಗಿ ಮಾಡ್ತಾರೆ ಅಂದ್ಕೊಂಡಿರ್ತೀವಿ. ಒಂದು ಶೆಡ್ಯೂಲ್ ಆದಾಗ ಗೊತ್ತಾಗತ್ತೆ ಇದು ಏನು, ಎಲ್ಲಿದ್ದೀವಿ ನಾವು ಅಂತ.
ಹ್ಮ್ ಹ್ಮ್.
ಆ ಥರ ಚೆನ್ನಾಗಿಲ್ದೇ ಇದ್ದಿದ್ದು ನಿಂತೋಗ್ಬಿಟ್ರೆ ಅಪ್ಪ ಸದ್ಯ ಸಿನಿಮಾ ಮಾಡ್ಲಿಲ್ವಲ್ಲ ಅಂತ ಅನ್ಸುತ್ತೆ.
ನಿಂತೋಗಿತ್ತಲ್ಲ ಆ ಸಿನಿಮಾದ ಅಡ್ವಾನ್ಸ್ ಬಂದಿತ್ತಾ?
<laughs> ಬಂದಿತ್ತು,
<laughs> ಸೊ
ಬಟ್ ಅವ್ರೇನು ವಾಪಸ್ ಇಸ್ಕೊಂಡು ಹೋಗೋ ಅಷ್ಟೇನು ಅಡ್ವಾನ್ಸ್ ಕೊಟ್ಟಿರಲಿಲ್ಲ.
ಕಲಾವಿದರಿಗೆ ಯಾವ್ದಾದ್ರು ಒಂದು ಪಾತ್ರ, ಒಂದು ಕ್ಯಾರೆಕ್ಟರ್, ಒಂದು ಸಿನಿಮಾ ಹಿಟ್ಟಾಗೋದು ಒಂಥರ ಒಳ್ಳೇದೇ, ಒಂಥರ ವರನೂ ಹೌದು, ಒಂಥರ ಶಾಪನೂ ಹೌದು. ಅಂದರೆ ಅದನ್ನ ಮೀರಿ ಮತ್ತೊಂದು ಮಾಡ್ಬೇಕಪ್ಪ ನನ್ನ ಕ್ಯಾರೆಕ್ಟರ್ ಅಂತ.
ಹೌದು ಹೌದು
ನಿಮ್ಮ ಕೆರಿಯರಲ್ಲಿ ಪುಟ್ಗೋರಿ ಅನ್ನೋದು ನಿಮ್ಮನ್ನು ನೋಡಿದ್ರೆ ಪುಟ್ಗೋರಿ ಪುಟ್ಗೋರಿ ಅಂತ ಇದ್ರು. ಬಟ್ ಅದನ್ನ ಮರೆಸಿ ಕನ್ನಡತಿನೇ ಮಾಡಿದ್ರಿ ನೀವು, ಕನ್ನಡತಿ ಕನ್ನಡತಿ ಅಂತ. ಈಗ ಅದನ್ನ ಮರೆಸಿ ಸಿನಿಮಾದಲ್ಲಿ ಇನ್ನೊಂದು ಕ್ಯಾರೆಕ್ಟ್ರನ್ನ ನೀವು ಇದು ಮಾಡಬೇಕು, ಪ್ರೂವ್ ಮಾಡಬೇಕು. ಅದು ನಿಮಗೆ ಕಷ್ಟ ಆಗ್ತಾ ಇದೆಯಾ ಅಂತ?
ಹೌದು, ಕಷ್ಟ ಆಗತ್ತೆ.
ಹ್ಮ್
ಅದಕ್ಕೆ ಏನು ಮಾಡಬೇಕು, ಎಲ್ಲೂ ಕಾಣಿಸ್ಕೊಳ್ದಾನೆ ಹೊಸ ಪಾತ್ರ ಜೊತೆಗೆ ಬರಬೇಕು.
ಹ್ಮ್
ತಿರ್ಗಾ ಅದನ್ನೇ ಮಾತಾಡ್ತಾ ಇದ್ರೆ ಮರಿಯಲ್ಲ ಜನ.
ಹ್ಮ್ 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 ಹ್ಮ್
ಅಂದರೆ ಮರಿದಲೇ ಗ್ರೋತ್ ಇಲ್ಲ.
ಹ್ಮ್ ಹ್ಮ್
ನಾನು ಖಂಡಿತ ಕನ್ನಡತಿ ಸೀರಿಯಲಲ್ಲಿ ಮಾಡಿರೋ ನಾಯಕ ನಟಿ ಆ ಪಾತ್ರ ಅಲ್ಲ, ಅಥವಾ ಅದಕ್ಕೆ ಮುಂಚೆ ಮಾಡಿರೋ ಪಾತ್ರ ಅಲ್ಲ, ನಾನು ಬೇರೆ ಏನೋ.
ಹ್ಮ್ ಹ್ಮ್
ಸೊ ಅದನ್ನೇನೋ ಹುಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ತಾ ಹೋಗಬೇಕು ಅಂದಾಗ ನಿಧಾನ ಆಗತ್ತೆ, ಟೈಮ್ ತಗೊಳತ್ತೆ. ಕೆಲವೊಂದು ಗೊತ್ತಾಗ್ಬೋದು, ಕೆಲವು ಗೊತ್ತಾಗದೇ ಇರಬಹುದು. ನಾನು 5 ಸಿನಿಮಾ ಮಾಡಿದ್ದೀನಿ, 5 ಸಿನಿಮಾದಲ್ಲಿ ಎಷ್ಟು ಪಾತ್ರ ಗೊತ್ತಿರುತ್ತೆ. ಬಟ್ ಸೀರಿಯಲ್ ಅನ್ನೋದ್ರದ್ದು ಎಕ್ಸ್ಪೋಜರ್ ಇದೆಯಲ್ಲ, ಅದು ಎಲ್ರಿಗೂ ಗೊತ್ತಾಗತ್ತೆ, ಎಲ್ಲರಿಗೂ ಮನೆಯಲ್ಲಿರೋ ಟಿವಿಲಿ ಬರತ್ತೆ, ಅದು ನೋಡ್ತಾರೆ.
ಹ್ಮ್
ಇದು ಸಿನಿಮಾ ಪ್ರಿಯರಿಗೆ ಅವರು ಅದಕ್ಕೆ ಸಮಯ ಕೊಟ್ಟು ಹಣ ಕೊಟ್ಟು ಹೋಗಬೇಕು.
ಹ್ಮ್ ಹ್ಮ್.
ಇದಕ್ಕೆ ಬೇರೆ ಲೆವೆಲ್ನ ಒಂದು ಶ್ರದ್ಧೆ ಬೇಕು, ಜನಗಳು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗಾಗಿ ಅದನ್ನಿದನ್ನು ಕಂಪೇರ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ.
ಸಿನಿಮಾ ಅನ್ನೋದು ಹರ್ಷದ ಕೂಳು, ಸೀರಿಯಲ್ ಅನ್ನೋದು ವರ್ಷದ ಕೂಳು ಅಂತ. ಸೊ ಈಗ ಹರ್ಷದ ಕೂಳಿಗೋಸ್ಕರ ವರ್ಷದ ಕೂಳನ್ನ ಕಳ್ಕಂಡ್ರಿ, ಆ ಥರದ್ದು ಏನಾದ್ರು ಅನ್ಸುತ್ತಾ ನಿಮಗೆ?
ಇಲ್ಲ, ಏನಂದರೆ ವರ್ಷದ ಕೂಳನ್ನು ನಾನು ಸೇವ್ ಮಾಡಿಟ್ಕೊಂಡು ನನ್ನ ನಾರ್ಮಲ್ ಲೈಫ್ಗೆ ಲೀಡ್ ಮಾಡ್ಕೊಳ್ಳೋ ಹಾಗೆ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ.
ಹ್ಮ್ ಹ್ಮ್
ಹಾಗಾಗಿ ಫಸ್ಟ್ ಆಫ್ ಆಲ್ ಈ ಕೂಳು ಅನ್ನೋದು ಕಲಾವಿದ್ರಿಗಲ್ಲ.
ಹ್ಮ್ ಹ್ಮ್
ನಾವಿಲ್ಲಿ ಬಂದಿರೋದು ನಮ್ಮ ಫಸ್ಟು ಆತ್ಮತೃಪ್ತಿಗೆ ಅಂತ ನಾನು ನಂಬ್ತೀನಿ.
ಹ್ಮ್ ಹ್ಮ್
ಹಾಗಾಗಿ ಆತ್ಮತೃಪ್ತಿನೇ ಸಿಗದೇ ಇದ್ದರೆ ನಾವು ತಿರ್ಗಾ ತಿಂಗಳ ಸಂಬಳ ಕೆಲಸ ಮಾಡಬೇಕು ಅನ್ನೋದಾದರೆ ಬೇರೆ ಎಷ್ಟೋ ಕೆಲಸಗಳು ಇದೆ ಮಾಡೋಕ್ಕೆ, ನಾವು ಓದಿರೋಕ್ಕೆ ಅಥವಾ ಬೇರೆ ಕಡೆಗೆ.
ಹ್ಮ್ ಹ್ಮ್
ಇದನ್ನೇ ಮಾಡಬೇಕು ಅಂತಿಲ್ಲ. ಸೊ ಸ್ವಲ್ಪ ರಿಸ್ಕ್ಗಳು ತಗೋಬೇಕು ಅನಿಸುತ್ತೆ.
ಹ್ಮ್. ಬಟ್ ಆದ್ರೂ ನಾವು ಎಷ್ಟೇ ಪ್ಯಾಷನ್ನು, ಎಷ್ಟೇ ನಾನು ಇದು ಅಂತ ಹೋದ್ರೂ ತುಂಬ ಖರ್ಚಿರುತ್ತೆ ನಮಗೂ. ಅಂದರೆ ದುಡ್ಡನ್ನು ತುಂಬ ಮುಖ್ಯ ಲೈಫಲ್ಲಿ. ಸೊ ನೀವು ಮುಂಚೆನೇ ಡಿಸೈಡ್ ಆಗಿದ್ರಾ, ಅಂದರೆ ಕಲೆ ಫೀಲ್ಡಿಗೆ ಬರಬೇಕಂದ್ರೆ ನಾನು ದುಡ್ಡು ಎಕ್ಸ್ಪೆಕ್ಟ್ ಜಾಸ್ತಿ ಮಾಡೋಂಗಿಲ್ಲ ಅನ್ನೋದು ಮುಂಚೆನೇ ನೀವು ಅನ್ಕೊಂಬಿಟ್ಟಿದ್ರ ಅಂತ, ಅಂದರೆ ಡಿಸೈಡ್ ಆಗಿ ಬಂದಿದ್ದ ಅಂತ?
ಈ ಇಲ್ಲ, ನಾನು ಏನೂ ಅಂದ್ಕೊಂಡಿರಲಿಲ್ಲ. ನನಗೆ ಇಷ್ಟ ಇತ್ತು ಅಂತ ಶುರು ಮಾಡಿದೆ.
ಹ್ಮ್.
ಶುರು ಮಾಡಿ ಸ್ವಲ್ಪ ದಿನ ಆದಮೇಲೆ ಗೊತ್ತಾಯಿತು, ಓ, ನನ್ನ ಅಡ್ವಾಂಟೇಜ್ ತಗೋತಾ ಇದ್ದಾರೆ ಇಲ್ಲಿ ಅಂತ ದುಡ್ಡು ಕೇಳಿದೆ.
ಹ್ಮ್, ಹ್ಮ್. ಹ್ಮ್.
ದುಡ್ಡು ಕೇಳೋಕ್ಕೆ ಶುರು ಮಾಡಿ ದುಡ್ಡು ಬರೋಕ್ಕೆ ಶುರು ಆಯಿತು. ಆಮೇಲೆ ದುಡ್ಡೇ ಅಂದರೆ ದುಡ್ಡೇನೋ ಬರ್ತಾ ಇದೆ, ಬಟ್ ನನಗೆ ಇಷ್ಟವಾದ ಮಾಡ್ತಾ ಇಲ್ಲ ಅಂತ ತಿರ್ಗಾ ಅನ್ನಿಸ್ತು.
ಹ್ಮ್, ಹ್ಮ್.
ಸೊ ಹಂಗೆ ಅಂದ್ಕೊಂಡೆ. ಮತ್ತು ಇನ್ನೇನೋ ಟ್ರೈ ಮಾಡಿದೆ, ಓ ದುಡ್ಡು ಬೇಕು ಅನಿಸ್ತು. ಸೊ ಎಲ್ಲನೂ ಅನಿಸಿ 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 ಮುಂದೆ ಮುಂದೆ ಸ್ಟೇಜಿಗೆ ಹೋಗ್ತಾ ಇದೆ. ಇವತ್ತು ಇಂಟರ್ವ್ಯೂ ಕೊಡೋ ಸಮಯದಲ್ಲಿ ನಾನು ಇವಾಗ ಹಿಂಗೆ ಹೇಳ್ತಾ ಇದ್ದೀನಿ.
ಹ್ಮ್. ಹ್ಮ್.
ಇನ್ನೊಂದು 4-5 ವರ್ಷ ನಾನು ಏನೂ ಮಾಡದೇ ಇದ್ದರೆ ಇನ್ನೊಂದು ಯಾರೋ ಒಬ್ಬರು ಪ್ರತಿ ತಿಂಗಳು ಅದನ್ನೇ ಕೊಟ್ಟರೆ ಆಗ ಹಾಗೆ ಹೇಳ್ತೀನಿ.
ಹ್ಮ್.
ಅದು ವ್ಯಕ್ತಿಗಿಂತ ದೊಡ್ಡದು ಸಿಚುವೇಶನ್ ಅನಿಸುತ್ತೆ. ಸೊ ಇವತ್ತಿನ ಮಟ್ಟಕ್ಕೆ ಏನೋ ಪ್ಯಾಷನೇಟಾಗಿ ಮಾತಾಡ್ತಿದ್ದೀನಿ ನಾನು.
ಹ್ಮ್. ಮೇಡಮ್, ಸಿನಿಮಾ ಅನ್ನೋದು ಒಂಥರ ಕಲೆ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಅದೊಂಥರ ಗ್ಲಾಮರ್ ಇಂಡಸ್ಟ್ರಿ. ಎಕ್ಸ್ಪೆಷಲಿ ಇವತ್ತು ಒಬ್ಬರು ಕಲಾವಿದರು, ಒಬ್ಬ ಆರ್ಟಿಸ್ಟು, ಅವ್ರನ್ನ ಅವ್ರು ಮಾರ್ಕೆಟಿಂಗ್ ಮಾಡ್ಕೊಬೇಕಂತ ತುಂಬ ಜನ ಹೊಡೆದಾಡ್ತಾ ಇದ್ದಾರೆ. ತುಂಬ ಜನ ಹೀರೋಯಿನ್ಸ್ ಇದ್ದಾರೆ ಇಂಡಸ್ಟ್ರಿಯಲ್ಲಿ, ತುಂಬ ಜನ ಹೀರೋ ಇದ್ದಾರೆ. ನಾನು ಹೈಲೈಟ್ ಆಗಬೇಕು, ನಾನು ಪ್ರತಿದಿನ ನಾನು ಈ ಇಂಡಸ್ಟ್ರಿಲಿ ಇದ್ದೀನಿ ಅಂತ ತೋರಿಸ್ಕೊಬೇಕು ಅಂತೇಳಿ ಏನೇನೋ ಟ್ರೈ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ. ಅದು ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಅಂದರೆ, ಪ್ರತಿದಿನ ನಿಮ್ಮ ಪ್ರೆಸೆನ್ಸನ್ನು ನೀವು ಇದೀರಿ ಅಂತ ತೋರಿಸ್ಬೇಕಲ್ಲ ಇವತ್ತಿಗೆ, ಅದು ಹೆಂಗೆ ಅಂತ?
ಒಂದು ತೋರಿಸ್ಬೇಕು ಅನ್ನೋದು ಹೌದು, ಎರಡನೇ ತುಂಬ ತೋರಿಸಿದ್ರು ನಾವು ಬೋರ್ ಆಗ್ತೀವಿ ಅನ್ನೋದು ಹೌದು.
ಹ್ಮ್.
There's a balance.
hmm, hmm.
ಯಾಕಂದರೆ ತುಂಬ ಜನ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಅವ್ರು ಕೊಡೋ ಕಂಟೆಂಟ್ ಮುಂದೆ ನಾವೇನು ಕೊಡೋಕ್ಕಾಗಲ್ಲ. ಎಷ್ಟು ಚೆನ್ನಾಗಿರೋ ಕಂಟೆಂಟ್ ಕೊಡ್ತಾರೆ, ಮತ್ತು ಅವಾಗ ಅವ್ರು ಏನು ಮಾಡ್ತಾರೆ, ಅವ್ರ ಪರ್ಸ್ನಲ್ ಲೈಫ್ನೇ ಕಂಟೆಂಟ್ ಮಾಡಿಬಿಡ್ತಾರೆ. ನಮ್ಗೆ ಅದೆಲ್ಲ ಮಾಡೋಕ್ಕಾಗಲ್ಲ.
ಹ್ಮ್.
ಅಂದರೆ ನನಗಂತೂ ಆಗಲ್ಲ. I want a private life for myself. So ಅವಾಗ ಅಲ್ಲಿ ಕಾಂಪಿಟೇಷನ್ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ.
hmm, hmm.
ಪ್ರತಿದಿನ ಕಾಣಿಸ್ಕೋತೀನಿ, ಪ್ರತಿದಿನ ಇದರಲ್ಲಿರ್ತೀನಿ ಒಂದು. ಎರಡನೇದು, ಏನೇ ಆದರೂ ಜನ ಮರ್ತೋಗ್ತಾರೆ ಅನ್ನೋ ಒಂದು ಸ್ಪಿರಿಚುವಲ್ ಯೋಚನೆ ನನಗಿದೆ.
ಹ್ಮ್.
ಒಂದು ಸರ್ವಜ್ಞಂದೇ ಒಂದು ವಚನ ಇದೆ, ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವರು ಅಂತ.
ಹ್ಮ್.
ಸಾರಿ, ಸರ್ವಜ್ಞ ಅಲ್ಲ, ಮಂಕುತಿಮ್ಮನ ಕಗ್ಗ.
ಹ್ಮ್.
ಸೊ ಅಕ್ಕಿ ಒಳಗೆ ಅನ್ನ ಇದೆ ಅಂತ ಮೊದಲು ಯಾರು ಕಂಡೋರು ಅಂತ ಮರ್ತೋಗಿದೆ ಜಗತ್ತು. ಇನ್ನು ನಿನ್ನನ್ನು ನನ್ನನ್ನು ಏನು ನೆನ್ಪಿಟ್ಕೊಳತ್ತೆ? ಸೊ ಅಷ್ಟೊಂದು ಏನು ಡೆಸ್ಪರೇಟಾಗಿ ಹೊಡೆದಾಡ್ಬೇಕಾಗಿಲ್ಲ ಅನ್ಸುತ್ತೆ.
ಹ್ಮ್.
ನಮಗೇನು ಕೆಲಸ ಇಷ್ಟನೋ ನಮ್ದು ಏನಿದೆ ಆ ಲೈನಲ್ಲಿ ಮಾಡ್ಕೊಂಡು ಹೋದ್ರೆ ಸರಿ. ಈ ಪ್ರತಿದಿನ ಕಾಣಿಸ್ಕೋಬೇಕು ಅನ್ನೋ ಲೈನಲ್ಲಿ ನನಗಂತೂ ಕಾಂಪೀಟ್ ಮಾಡೋಕ್ಕಾಗಲ್ಲ. ಆ ಲೆವೆಲಿನ ಕಾಂಟೆಂಟು ಅಥವಾ ಆ ಲೆವೆಲಿನ ಏನಂತ ಕರಿಬೋದು, ಅಷ್ಟು ನನಗೆ ಬರಲ್ಲ ಅನ್ಸುತ್ತೆ.
ಹ್ಮ್. ಅಂದರೆ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ತಾ ಇದ್ರೆ ನಾವು ಹೈಲೈಟ್ ಆಗ್ತಾ ಇರ್ತೀವಿ ಅನ್ನೋದೊಂದು ರೀತಿ.
ನಮ್ಮ ಕೆಲಸ ಇಷ್ಟ ಆದರೆ ನೋಡ್ತಾರೆ ಜನ.
ಹ್ಮ್.
ಆ ಕ್ಷಣಕ್ಕೆ ನಮಗೆ ಪ್ರಶಂಸೆ ಸಿಕ್ಕರೆ ಖುಷಿ. ಅದೇ ನಾವು ಯಾವಾಗಲೂ ನಮ್ಮ ಒಳಗಿರೋ ಏನೋ ಒಂದು ತುಡಿತಕ್ಕೆ ಆನ್ಸರ್ ಸಿಕ್ಕಿದ್ರೆ ಸಾಕು ಅಂದ್ಕೊಂಡ್ರೆ ನಮ್ಗೆ ಯಾವ ಇನ್ಸೆಕ್ಯೂರಿಟೀಸ್ ಆಗಲಿ ಬಾದರಿಂಗ್ಸ್ ಕಡಿಮೆ ಇರುತ್ತೆ.
ಹ್ಮ್.
ಹೊರಗಡೆಯಿಂದ ನಾವೇನೋ ವ್ಯಾಲಿಡೇಷನ್ ಹುಡುಕ್ತಾ ಇದ್ದರೆ ಆವಾಗ ಅದು that is unlimited, ಅದಕ್ಕೆ ನಾವು ಮೀಟೇ ಆಗೋಕ್ಕಾಗಲ್ಲ ಅದು.
ಹ್ಮ್. ಮೇಡಮ್, ಸಿನಿಮಾ ಹೀರೋಯಿನ್ ಅಂದರೆ ಕೆಲವೊಂದು ನಮಗೆ ಇಷ್ಟ ಇದೆಯೋ ಇಲ್ವೋ ನಾವು ಮಾಡಬೇಕಾಗುತ್ತೆ. ಸಿನಿಮಾ ಹೀರೋಯಿನ್ ಅಂದರೆ ಕಾರ್ ಇರಬೇಕು, ಡ್ರೈವರ್ ಇರಬೇಕು, ಅಸಿಸ್ಟೆಂಟ್ ಇರಬೇಕು, ಮೇಕಪ್ ಮ್ಯಾನ್ ಇರಬೇಕು, ಈ ಥರದೊಂದು ಅವ್ರಿಗೆ ಆಗುತ್ತೋ ಇಲ್ಲ, ಅವ್ರ ಕೈಯಲ್ಲಿ ಆಗುತ್ತೋ ಇಲ್ಲೋ, ಬಟ್ ತೋರಿಸ್ಕೊಬೇಕು ಅಂತನಾರು ಇರಬೇಕು ಆ ಥರ ಅನ್ನೋದೊಂದು ಬಂದ್ಬಿಡ್ತಾ ಇದೆ. ಸೊ ನೀವು ಅದನ್ನೆಲ್ಲ ಹೆಂಗೆ ನೋಡ್ತೀರಾ ಅಂದರೆ ನೀವು ಸಿನಿಮಾ ಹೀರೋಯಿನ್ ಆಗಿರೋದ್ರಿಂದ?
ಅದು ಅವ್ರವ್ರ ಪರ್ಸ್ನಲ್ ಚಾಯ್ಸು ಮತ್ತು ಅವ್ರವ್ರ ಕೇಪಬಿಲಿಟೀಸ್. ಅವ್ರಿಗೆ ಅಫೋರ್ಡ್ ಮಾಡೋಕ್ಕಾದ್ರೆ ತೊಂದರೆ ಇಲ್ಲ.
ಹ್ಮ್.
ನನಗೆ ಕಾರ್ ತೊಗೊಳಕ್ಕಾಗತ್ತೆ, ತೊಗೊಂಡಿದ್ದೀನಿ. ಡ್ರೈವರು ನನಗೆ ಅಫೋರ್ಡ್ ಮಾಡೋಕ್ಕಾಗತ್ತಾ ಅನ್ನೋಕ್ಕಿಂತ ನಂಗೆ ಡ್ರೈವಿಂಗ್ ಇಷ್ಟ, ನಾನೇ ಡ್ರೈವ್ ಮಾಡ್ಕೊಂಡು ಬರ್ತೀನಿ. ಸೊ ಅದು ಅವ್ರವ್ರ ಇಚ್ಛೆ ಅಥವಾ ಅವ್ರವ್ರ ಲೈಫ್ ಸ್ಟೈಲ್, ಯಾವುದೂ ಸರಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನನ್ನನ್ನು ಕೇಳಿದ್ರೆ ನನ್ನ ಕೈಲಿ ಏನೇನಾಗುತ್ತೋ ಅದನ್ನು ಮಾಡ್ತೀನಿ. ನಾನು ಹೀರೋಯಿನ್ ಆಗಿರೋಕ್ಕೆ ಇದನ್ನೇ ಮಾಡಬೇಕು ಅಂತ ಹೋದರೆ ಅದು ಮತ್ತೆ ನನಗೆ ಖರ್ಚು. ಅಥವಾ ನಾನು ಕಾರ್ ತೊಗೊಳಕ್ಕಾಗತ್ತಾ, ಕಾರ್ ತೊಗೋತೀನಿ. ಡ್ರೈವರ್ ಅಫೋರ್ಡ್ ಮಾಡೋಕ್ಕಾಗತ್ತಾ, ಮಾಡ್ತೀನಿ. ಆಗಿಲ್ಲ ಅಂದರೆ ನಾನೇ ಡ್ರೈವ್ ಮಾಡ್ಕೊಂಬರ್ತೀನಿ. ಸೊ ಇವಾಗ ನಾವು ಶ್ರೀಮಂತರು ಅಂತನೋ ಇನ್ನೊಂದೇನೋ ತೊಗೋತೀವಿ ಅಂತ ಅಗೇನ್ ಅದಕ್ಕೊಂದು ಲಿಮಿಟ್ಲೆಸ್ ಅದು.
ಹ್ಮ್ ಹ್ಮ್.
ನನಗೆ ಈಗ ಈ ವಾಚ್ ನಾನು 2 ಕೋಟಿ ರೂಪಾಯಿ ವಾಚು ಹಾಕೋಬೋದು, 10,000 ರೂಪಾಯಿ ವಾಚು ಹಾಕೋಬೋದು.
ಹ್ಮ್.
ಇದ್ರ ಮೇಲೆ ನನ್ನ ತಲೆ ಇತ್ತು ಅಂತಂದರೆ ನನಗೆ ನೆಮ್ಮದಿ ಇರಲ್ಲ.
ಬಟ್ ಅದೆಲ್ಲ ಇದ್ರೇನೆ ನಮಗೆ ಬೆಲೆ ಕೊಡೋದು ಇಂಡಸ್ಟ್ರೀಲಿ ಅಂತ ಕೆಲವೊಬ್ರು.
ನನಗಿದೆ ಇಲ್ಲ, ಸುಳ್ಳು ಅನ್ಸುತ್ತೆ.
ಹ್ಮ್.
I think ಜನ ಇವಾಗೇನು ಹಾಗಿಲ್ಲ.
ಹ್ಮ್ ಹ್ಮ್.
ಆ ಥರ ಇರೋರು ನಮಗೆ ಬೇಕಾಗೂ ಇಲ್ಲ, ಅದಂತೂ ಕ್ಲಾರಿಟಿ ಇದೆ.
ಹ್ಮ್ ಹ್ಮ್. ಹ್ಮ್.
ಕರೆಕ್ಟಾಗಿ ನಮ್ಗೆ ಯಾವುದನ್ನು ನಮ್ಮ ಒಳಗಿರೋ ವ್ಯಕ್ತಿತ್ವನ ನೋಡಿ ಗೌರವ ಕೊಡ್ತಾರಲ್ಲ, ಅಂಥವರೇ ನಮಗೆ ಬೇಕಾಗ್ತಾರೆ.
ಹ್ಮ್ ಹ್ಮ್.
ಬೇರೆಯವರು ಹಂಗಿರಲಿ ಪರವಾಗಿಲ್ಲ, ಬಟ್ ಅವ್ರೇನು ನಮ್ಮ ದಾರಿಲಂತೂ ಉಪಯೋಗ ಆಗಲ್ಲ.
ಮೇಡಮ್, ನೀವು ಈ ಸಿನಿಮಾನ, Kangaroo ಸಿನಿಮಾನ ಅಕ್ಸೆಪ್ಟ್ ಮಾಡಿದ್ರಲ್ಲ, ಏನು ಇಷ್ಟ ಆಯ್ತು ನಿಮಗೆ ಸ್ಟೋರಿ ಹೇಳ್ದಾಗಲಿ ಅಥವಾ ಅವರು ಅನಿಮೇಷನಲ್ಲಿ ತೋರಿಸಿದ್ರು ಅಂತ ಅಂದರು?
ಮೊದಲನೇದು ಡೈರೆಕ್ಟರ್ದು ಡೆಡಿಕೇಶನ್ ಇಷ್ಟ ಆಯಿತು.
ಹ್ಮ್.
ಒಂದು ಕತೆ ಹೇಳಿದ್ರೆ ಒಪ್ಸೋಕ್ಕಿಂತ ನಾನು ಹೀಗೆ ಹೀಗೆ ಹೇಳ್ತೀನಿ ಅನ್ನೋದಕ್ಕೆ ಒಂದು ಹಣ, ಎಫರ್ಟು, ಟೈಮು, ಸಿದ್ಧತೆ ಎಲ್ಲ ಬೇಕಾಗತ್ತೆ, ಅದಿಷ್ಟ ಆಯಿತು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಎರಡನೇದು ನನ್ನ ಪಾತ್ರ ತುಂಬ ಇಷ್ಟ ಆಯಿತು. ಆಮೇಲೆ ಕ್ಯಾಸ್ಟಿಂಗು, ಪ್ರತಿಯೊಂದು ಎಲ್ಲದೂ ಈ ಸಿನಿಮಾ ಮಾಡೋದಕ್ಕೆ ಎಲ್ಲ ಕಾರಣಗಳು ಕೂಡ ಬಂತು.
ನೆಕ್ಸ್ಟ್ ನೀವು ಯಾವ್ಯಾವ ಥರದ ರೋಲ್ ಮಾಡ್ಬೇಕಂತ ನಿಮಗೆ ತುಂಬ ಇಷ್ಟ ಇದೆ?
ಹೀಗೇನೆ ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಕತೆ ಬಂತು ಅಂತ, ಹಂಗನ್ಸ್ಬೇಕು.
ಹ್ಮ್. ಓ, ಹಂಗೆ ಅಂದರೆ ನಿಮಗೆ ಸರ್ಪ್ರೈಸ್.
ಈಗ ನಾನು ಅಂದ್ಕೋಬಾರ್ದು, ಈಗ ಅಂದ್ಕೊಂಡಿಲ್ಲ ನಾನು ನೋಡಿ, ಅಂದ್ಕೊಂಡಿರಲಿಲ್ಲ ಈ ಥರ ಅಂತ ಅನಿಸ್ಬೇಕು.
ಹ್ಮ್ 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 ಹ್ಮ್. ಈಗ ಸಿನಿಮಾ ಜರ್ನಿ ಆಗ್ತಾ ಇದೆಯಲ್ಲ, ಒಳ್ಳೆ ಸೀರಿಯಲ್ಲು ಆ ಥರದ್ದು ಬಂದು ಒಪ್ಕೊಂತೀರಾ ಅಥವಾ ನಿಮ್ಮ ನೆಕ್ಸ್ಟು?
ನನಗೆ ಆ್ಯಕ್ಚುಲಿ ನಂಬಿಕೆ ಇಲ್ಲ ನನ್ನನ್ನು ಸರ್ಪ್ರೈಸ್ ಮಾಡೋವಂಥ ಸೀರಿಯಲ್ ಬರುತ್ತೆ ಅಂತ.
ಹೌದಾ?
ಯಾ, ಇದು ಮೋಸ್ಟ್ಲಿ ಇದು ನನಗೆ ಈ ಥರ ಮಾತಾಡಬಾರ್ದೇನೋ ಗೊತ್ತಿಲ್ಲ, ಆದರೆ ಸೀರಿಯಲ್ಸ್ ಇವಾಗ ನನ್ನನ್ನು ಸರ್ಪ್ರೈಸ್ ಮಾಡೋಕ್ಕಾಗಲ್ಲ ಅಂತಲೇ ಅಂದ್ಕೊಂಡಿದ್ದೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಮುಂಚೆಯಿಂದನೂ ಹಿಂಗೇನಾ? ನಾನು ನಿಮ್ಮ ಮಾತುಗಳನ್ನು ಕೇಳಿದಾಗ್ಲೂ ಹೊಸದನ್ನು ಹುಡುಕ್ತಾ ಇರ್ತೀರಾ ಅಂತ ಹೇಳ್ತಾ ಇದ್ರಿ. ಸೊ ಮುಂಚೆಯಿಂದನೂ ಅದಂಗೆ?
ಮೇ ಬಿ ಎಸ್, ಯಾಕಂದರೆ
ಹ್ಮ್.
ನನಗೆ ಬ್ಯಾಂಡಿಗೆ ಸೇರ್ಕೊಳ್ತಾ ಇದ್ದೆ. ನನ್ನ ಕ್ಲಾಸಲ್ಲಿ ಏನಾದ್ರು ಒಂದು ಈ ಸರ್ಕ್ಯುಲರ್ ಇಟ್ಕೊಂಬಂದ್ಬಿಟ್ಟು ಈ ಥರ ಒಂದು ಕಾಂಪಿಟೇಷನ್ ಇದೆ ಅಂದರೆ ನಾನು ಬಂದುಬಿಡೋದು, ನಾ ಬರ್ತೀನಿ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಖೋಖೋಗೆ ಹೋಗಿ ಸೇರ್ಕೊಂಡಿದ್ದೆ ಒಂದು ಸಲ.
ಹ್ಮ್ ಹ್ಮ್.
ನನಗೆ NCCಗೆ ಸೇರ್ಕೊಂಡಿದ್ದೆ, NSS ಸೇರ್ಕೊಂಡಿದ್ದೆ, ಬಂದಿದ್ದಕ್ಕೆಲ್ಲ ಸೇರ್ಕೋತಾ ಇಷ್ಟು ನನಗೆ ಒಂದನೇ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ ಬೇಗ.
ಹ್ಮ್ ಹ್ಮ್. ಸೂಪರ್ ಮೇಡಮ್, ಇಷ್ಟೊತ್ತು ಮಾತಾಡಿದ್ರಿ. ಸೊ ಫೈನಲಾಗಿ ಹೇಳೋದಾದರೆ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಮೇ 3ಕ್ಕೆ ನಮ್ಮ ಸಿನಿಮಾ kangaroo ರಿಲೀಸ್ ಆಗ್ತಾ ಇದೆ. ಮೇ 3ಕ್ಕಾಗಿಲ್ಲ ಅಂದರೆ 4ಕ್ಕಾದರೂ ಹೋಗಿ ನೋಡಿ, <laughs> ಪ್ಲೀಸ್ ನೋಡಿ. ಈ ಸಿನಿಮಾ ತುಂಬ ವಿಶೇಷವಾಗಿರುತ್ತೆ, ಯಾಕೆಂದರೆ ಥ್ರಿಲ್ಲರ್ ಮತ್ತು ಫ್ಯಾಮಿಲಿ ಒಂದು ಸೆಂಟಿಮೆಂಟ್ ಜಾನರ್ ಇದು. ಸೊ ನೀವೆಲ್ಲ ನೋಡಿ ನಮ್ಮನ್ನು ಗೆಲ್ಲಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Thank you.
Thank you madam, all the best madam, ಒಳ್ಳೆಯದಾಗಲಿ.
Thank you, thank you so much. ನಿಮಗೂ ನಿಮ್ಮ ಚಾನಲ್ಗೂ ಒಳ್ಳೆಯದಾಗಲಿ.
Thank you madam.
Thank you.